ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ ಒಂದು ಡಿಫ್ರೆಂಟ್ ಆದ ಪಲಾವ್ ಮಾಡೋದನ್ನು ತೋರಿಸಿದ್ದೀನಿ. ಈ ಪಲಾವು ನೋಡ್ರಿ ಈಸಿಯಾಗಿ ಲಂಚ್ ಬಾಕ್ಸಿಗೆಲ್ಲ ಮಾಡ್ಕೋಬೋದು. ತಿನ್ನೋಕೆ ಮಾತ್ರ ಸೂಪರ್ ಟೇಸ್ಟಿಯಾಗಿರುತ್ತೆ. ದಿಢೀರ್ ಅಂಥೇಳಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ಕೋಬೋದು. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ್ದ ರೈಸ್ ಇದು. ಈ ಪಲಾವ್ ಹೆಂಗೆ ಮಾಡಿದ್ವಿ ಅಂಥೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಪಲಾವ್ ಮಾಡೋದನ್ನು ನೋಡ್ಕೊಂಬನ್ರಿ. ಫಸ್ಟಿಗೆ ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡು ಮೆಣಸು, ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ನಿಮಗೆ ಯಾವಾದರೂ ಬೇಕಾದರೆ ಸ್ಪೈಸಸ್ಗಳನ್ನು ಹಾಕೋಬೋದು ರೀ. ಈಗ ಚಂದಂಗೆ ಅದು ಎಣ್ಣೆ ಒಳಗೆ ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡಿನ ಉದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡೀನಿ ರೀ. ಈಗ ಚಂದಂಗೆ ಇದನ್ನು ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಈಗ ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಒಂದ್ರದೊಳಗೆ ಎರಡು ಪೀ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೀನಿ ರೀ. ಇದನ್ನು ಏನೈತಲ್ರಿ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ಹಾಕಿ ಜಾಸ್ತಿ ಹಾಕ್ಕೊಂಡೀವಿ. ಈಗ ಆಲೂಗಡ್ಡೆ, ಬೀನ್ಸು ಮತ್ತು ಎರಡು ಟೊಮೆಟೊನ ಹಾಕ್ಕೊಂಡು ಚಂದಂಗೆ ಫ್ರೈ ಮಾಡ್ಕೊಂಬಿಡ್ಬೇಕು. ಈಗ ಸ್ವಲ್ಪ ಪುದೀನಾನ ಹಾಕ್ಕೊಂಡೀವಿ, ಒಂದು ಮೆಣಸಿನ್ಕಾಯಿ ಒಂದು ಮೆಣಸಿನ್ಕಾಯಿ ಪಲಾವ್ಗೆ ಹಾಕ್ಕೊಂಡು ನೋಡಿರಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ಹಸಿ ಬಟಾಣಿನೂ ಹಾಕ್ಕೊಂಡೈತಿ. ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಚಂದಂಗೆ ಫ್ರೈ ಮಾಡ್ಕೊಂಬಿಡ್ಬೇಕು. ಇಲ್ಲಿ ನಾವು ಕ್ಯಾರೆಟನ್ನು ಯೂಸ್ ಮಾಡಿಲ್ಲ. ಈಗ ಕ್ಯಾರೆಟ್ ಸ್ವಲ್ಪ ಸ್ವೀಟ್ ಆಗುತ್ತಂಥೇಳಿ ಇಲ್ಲಿ ಕ್ಯಾರೆಟನ್ನು ಹಾಕ್ಕೊಂಡಿಲ್ಲ. ಬೇಕಂದ್ರೆ ನೀವು ಕ್ಯಾರೆಟನ್ನು ಹಾಕ್ಕೊಳ್ರಿ. ಇದು ನೋಡಿರಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡ್ಕೊಂಡೈತಿ. ಈ ಪೇಸ್ಟನ್ನು ಇದ್ರೊಳಗೆ ಹಾಕ್ಕೊಬಂದು ಚಂದಂಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೆ ಚಂದಂಗೆ ಫ್ರೈ ಮಾಡ್ಕೊಂಡ್ರೆ ಪಲಾವು ಸೂಪರಾಗಿರುತ್ತೆ ರೀ. ಈಗ ನೋಡಿರಿ ಒಂದು ಸ್ಪೂನು ಅರ್ಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕ್ರಿ. ಇಲ್ಲಿ ಯಾವುದೇ ಮಸಾಲ ಪೌಡ್ರ್ಗಳನ್ನು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದ್ರೆ ಹೋಲ್ ಸ್ಪೈಸಸ್ಗಳನ್ನು ಹಾಕ್ಕೊಳ್ಳೋದ್ರಿಂದ ಯಾವುದೇ ಪೌಡ್ರ್ ಮಸಾಲೆ ಪೌಡ್ರ್ಗಳನ್ನು ಹಾಕ್ಕೊಂಡಿಲ್ಲ. ಈಗ ಸ್ವಲ್ಪ ಟೇಸ್ಟಿಗೆ ಅಂಥೇಳಿ ಕಸ್ತೂರಿ ಮೇಥಿನ ಹಾಕ್ಕೊಂಡೀವಿ. ಕಸ್ತೂರಿ ಮೇಥಿ ಹಾಕೊಳ್ಳೋದ್ರಿಂದ ಪಲಾವ್ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನೋಡಿರಿ ಒಂದು ಸರಿ ಟ್ರೈ ಮಾಡಿರಿ ಕಸ್ತೂರಿ ಮೇಥಿನ ಹಾಕ್ಕೊಂಡು. ಈಗ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ ಅಂಥೇಳಿ ಒಂದು ಸ್ವಲ್ಪ ಒಂದು ಸ್ಪೂನ್ದಷ್ಟು ಅಚ್ಕಾರದ ಪುಡಿನೂ ಹಾಕ್ಕೊಂಡೀವಿ. ನೀವು ಬೇಕಂದ್ರೆ ಸ್ಕಿಪ್ ಮಾಡಿಕೊಡ್ರಿ. ಚಂದಂಗೆ ಎಲ್ಲ ಸೇರಿಸಿ ಒಂದು ಸರಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅಕ್ಕಿನ ಒಂದು ಹತ್ತು ನಿಮಿಷ ಮುಂಚೆನೇ ನೆನೆ ಇಟ್ಟಿದ್ವಿ. ಆ ಅಕ್ಕಿನೂ ಇದ್ರೊಳಗೆ ಹಾಕಿ ಎಲ್ಲ ಮಸಾಲೆ ಜೊತೆ ಹೊಂದ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ದಿಢೀರ್ ಅಂತೇಳಿ ಲಂಚ್ ಬಾಕ್ಸಿಗೆ ಮಾಡಿಕೊಡ್ಬೋದು ರೀ ಈ ರೈಸನ್ನು. ಈಸಿಯಾಗಿ ಮಕ್ಕಳು ತಿನ್ಕೊಂಡು ಬರ್ತಾರೆ. ಈಗ ಬಿಸಿನೀರನ್ನು ಹಾಕ್ಕೊಂಡೈತ್ರಿ ಇದು. ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಅನ್ನನೂ ಚಲೋ ಆಗುತ್ತೆ, ಆಮೇಲೆ ಬೇಗನೆ ಆಗುತ್ತೆ. ಈಗ ಪಲಾವು ಎಣ್ಣೆ ಹ ಪಲಾವ್ ಎಲೆ ನೋಡಿರಿ, ಎಣ್ಣೆ ಒಳಗೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಹಾಕ್ಕೊಂಡು ನೋಡಿರಿ ಒಂದು ಸರಿ, ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಈಗೆಲ್ಲ ಆದಮೇಲೆ ಎರಡು ವಿಜಲ್ ಮಾಡ್ಕೊಂಡೀನಿ ರೀ. ಮಸ್ತಾಗಿರೋ ಪಲಾವು ರೆಡಿ ಆಗೈತಿ. ಈ ಥರ ಒಂದು ಸರ ಒಂದು ಸರಿ ಮಾಡ್ಕೊಂಡು ನೋಡಿರಿ, ಪಲಾವು ಸೂಪರ್ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಪಲಾವ್ ಮಾಡಿಕೊಂಡು ಹೆಂಗೆ ಬಂದಿಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ, ನಾಳೆ ಸಿಗೋಣ.